ಆಗಿರಿ ಓ ಮಂದಿಗೆ ನೀ ಹಾಡಾಗ ಮಂದಿ ಎಲ್ಲ ಮನಿಗಿತ್ತು ನಾವ್ ಹಾಡಾಗ ಎಲ್ಲ ಕೂತದ ನೋಡ ಮತ್ತ ದಂಡಿಗೆ ಕಡಿ ಕಡಿಪ ಹೇಳಿದ್ದ ಹೇಳೋ ಕಿಸ್ಬಾಯ್ದ ಅದನ್ನ ಹೇಳುದು ಅದನ್ನ ಶಿವಶಕ್ತಿ ವಾದೈತಿವ ಅಷ್ಟ ಹೇಳಬೇಕಲ್ಲ ಏನು ಕೇಳಿದೀವ ಅದನ್ನ ಅಷ್ಟ ಹೇಳಬೇಕಿರ ನಿಮ್ ಕುಕುಮ ಯಾಕ ಹತ್ಸಂಗಿಲ್ಲ ಮತ್ ನೀವ್ ಅಪ್ಪಅತ್ ನೀವೇವಾ ಸರಿ ಕರಿಕಿ ಉತ್ರನಿ ಇಟ್ಟಾರ್ರಿ ಯಾರು ಕೇಳ್ಯಾರ ಎಟ್ಟ ಆಗಲಾಗ ನೀಡೈತಿ ಎಟ್ಟ ಉಣದ ಕಲಿ ಮತ್ತೊಂದು ಕಾಸೆ ಮಾಡ್ಲಕ್ ಹೋಗಬೇಡ ಇವ್ ಮನ ನೋಡ್ರಿ ಸೀಟಿ ಹೋಗದು ಗಾಪ ಸುಳ್ಳ ಶೇಂಗಾ ಐತಿ ಶೇಂಗಾತೀ ಮಂದಿ ಕೇಳೋದ ಬದನಿ ಕ ಅಂತ ಹೇಳ್ತಾ ಅಡಗೈ ಮಡಿ ತಿನ್ನುದು ಆ ಇವರ दगದ ತೋಳಿರಾ ಸೊಚೆ ಅಂಗೆ ಅವ ಮೂರು ಬೆಡಗ

ಕೊಡಬೇಕ ಮತ್ತೆ ಸಾಧೆಯ

ಏನ ದಾನಬೇಕು ಏ ಮಾತೇನ ಮೂರು ಮಂದಿಗೆ ಮಾತೇನ ಮ್ಯಾಗ ನಾಂಬಿ ಅವ್ರಿಗೆ ಏ ಮಾತೇನ ಮ್ಯಾಗ ಏಷನ್ಯ ಅನ್ಬೇಕ ಏನ ದಡ್ಡ ಅನ್ನಬೇಕು ಏ கண்ட அப்ப நான கேளாடத்தேவ ஜாமனேனு ஜாங்க சுரேஷ நீத்தேவ ஜ அப்ப நானி மன கேள ಅಪ್ಪನ ಅಪ್ಪಾನ ಬೆಳಸುದನಕ್ಕ ದಾಂಡಿಗಿರ್ಲಿ ನಮಗತ್ಲೆ ಒಂದು ಗಜ ಡಪ್ಪು ಬಾರಿಸೋದ ಕಲಿಯೋ ನನ್ನ ಕಾಲಾಗಿನ ಕರ ಯಾವ ಕರ ಇದು ವಾಣ್ಗಾರ ಏನು ಹೇಳ್ತದೋ ಏನು ಕೇಳತೀವೋ ಹೋ ನಾ ಯಾಕೆ ಮೂರು ಸಲ ಸುತ್ತಾಕಿ ಕೊಂಡಿರತೈತಿ ಹೋ ನಿಮಗೆ ಹೇಳ್ತಾನ್ರಿ ಇದು ಹೆಣ ಕಾಚತ ತ ಇದು ಹೆಣ ಕಾತಿತಿ ತಾ ಮತ್ತೆ ಕಾತ್ಯ ಕಾಲಕ್ಕೆ ಇಲ್ಲಿಗೆ ಬರ್ತಾರ ನೀವು ಸ್ವತಾನೇ ಮಾಪ್ಪಾಲ 7ರ ಗೌಡ ಹಿಡಿದನ ಕಾತ್ಯ ನಿನಗೆ ತಿಳದಿಲ್ಲ ಮಳಿಯಾಗ್ಲಿಕ್ಕೆ ಅಂದ್ರೆ ಹಾ ಕದ್ರ ಕಾಲ ಹಿಡ್ದಾರ ಪರಮಾತ್ಮ ಅಂತ ಪರಮಾತ್ಮ ಹಿಡಿದನ ಕಾತ್ಯ ಕಾಲ ಹೊತ್ತು ಬಂದ ಕಾತ್ಯ ಕಾಲ ಹಿಡ್ರಿಪ್ಪಾ ಅಂದಾರ ಸುಳ್ಳಿಲ್ಲ ಶಾಸ್ತ್ರ ಹಾ ಹಾಗೆ ಹೋಗಬೇಡ ನನ್ನ ತಂಗಳು ತುಕುಡಿ ಸುಳ್ಳ ಒದಲಕ್ರಿ ಏನು ತಳ ಇಲ್ಲ ಏನ ಬುಡ ಇಲ್ಲ ಒಂದು ಶಾಸ್ತ್ರ ಇಲ್ಲ ಈಗ ಸುದ್ದಿ ತಂದ ನೋಡ್ರಿ ಬೇರೆ ಯಾವ ಸುದ್ದಿ ತಂದನು ಉಪ್ಪ ನೀರ ಉಣ್ಣುವ ವರತಿಯಲ್ಲ ಪತಿಗೆ ವಾದ ಹಾಕಕ್ಕೀಗ ಅರ್ತಿಯಲ್ಲ ಮಂಗಳ ಸೋತ್ರ ಇಲ್ಲ ಅಂತ ಹೇಳತಾನ ಅರು ಗಾಂಡ್ರಿಗೆ ವಾದ ಹಾಕಬೇಡ್ರಿ ஒட்டாண்ட சும் தவ மனியாக நீண்ட குட கூட எண்ட் எண் சும்மா குண்ட்ரீங்கல்சிஷன் கம்போகி ஊராக இல்லை கல்சியப்பா அதன மத்ர நாடாக கம்பனி முரு மந்திள மாத்தாடபேட் அவ்வளோ நன்காடி மாதாடஸ்க்கோட்ரி நீ ஏன் கேதி பால தோட அவ ಗಾಂಡ ದೊಡ್ಡವ ಗಾಂಡ ಹೆಚ್ಚಿನವ ಅಂತ ಕೇಳ್ಕೊತ ಬಂದದೆ ತಮ್ಮ ನಿತ್ ಮಾತಾಡೋದು ಬೇಡ ನಿತ್ ಮಾತಾಡಿ ಮಂದಿಗೆ ಬ್ಯಾಸರ ಆಗೋದು ಬೇಡ ಪದ್ಯದೊಳಗೆ ಕಟ್ಕೋತ ಹೋಗಿ ಬಿಡು ನಾವು ಏನು ಕೇಳ್ಯಾನಲ್ಲ ಒಟ್ಟ ಸ್ವಚ್ಛ ಹಂಗೆ ಸುಲದ ಬಾಳಿಕಾಯಿ ಸುಲದಂಗಾಗಿರ್ಬೇಕು ಯಾವಾರ ಇದು ಅಲ್ಲದ ಕಂಬೋಗ್ಯವರು ಏನೇನ ಕೇಳತಾರ ಗಂಡ ಬಾಳ ದೊಡ್ಡ ಒಂದೇ ನೆತ್ತ ಮಂಗ್ಯಾಗ ತಮ್ಮ ಗಂಡ ಇದ್ರೆ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಗ ಮಾಡ್ಕೊಂಡಿರೋ ಹೆಣ್ತಿ ಸಂರಕ್ಷಣೆ ಮಾಡ್ತಿರ್ಬೇಕಾಗ ಮತ್ತ ಯಾವ್ರೆ ಕಣ್ಣ ಎತ್ತಿ ಏ ಮತ್ತವ ಕಣ್ಣ ಎತ್ತಿ ನೋಡ್ರ ಭೂಮಿ ತೆಲ ಅವಲತ್ತ ನಾನು ಅಂತ ಸಿಟ್ಟ ಇರಬೇಕು ಒಳಗ ಆದ್ರ ತಮ್ಮ ದಗದ ಒಂದ ಬ್ಯಾರೆ ಏ ಕಂಬಿಗಂಡ ಹಾಂಗ ಅಲ್ರೀ ಭೂಮಿ ತೆಲೆಮ್ಯಾಗ ತಮ್ಮ ಮಾಡಿಕೊಂಡ ಹೆಣ್ತಿನ ಓದ ಕೊಟ್ಟನ ಮತ್ತೊಬ್ಬನ ಕೈಯಾಗ ತಮ್ಮ ಬೇಕ ಅಂದ್ರ ಪುರಾಣ ಲೇಖಿ ತೊಗಾರೋ ಮ್ಯಾಗ. ಡಿಯಾಟ ಆಡುವಾಗ ಏನ್ ಮಾಡುವ ಏ ಆಸ್ತಿ ಅಂತ ಎಲ್ಲ ಕಳ್ಕೊಂಡ್ರೆ ಕೌರವ್ರ ಕೈಯಾಗ ತಮ್ಮ ಆಸ್ತಿ ಸಹಿತ ಎದ್ದೇದೆಲ್ಲೋ ಪಾಂಡವರ ಕೈಯಾಗ ಎಲ್ಲ ಕಳ್ಕೊಂಡ ಬಳಕ ದುರ್ಯೋಧನ ಮಾತ್ರ ಕೇಳತಾ ಏ ಏನ್ನ ಒಂದ ವಸ್ತು ಐತೋ ನಿನ್ನ ಮನೆಯಾಗ ಸ್ವತಃ ಧರ್ಮರಾಜ ಕೇಳ್ತಾನಪ್ಪ ದುರ್ಯೋಧನಾಗ ನಾವು ಸೋತದ ಕಾರ್ಯ ಐತಿ ಏನ ಕೇಳ್ತಿ ಕೇಳಿ ಧರ್ಮರಾಜ ನಿನ್ನ ಹೆಂಡತಿ ದ್ರೌಪದ ದೇವಿ ಏಗ ಏ ಅಕ್ಕಿನ ತಂದ ಪಗಡಿ ಪಗಡಿಯ ಅಂದ್ರ ನೀವ ಎಲ್ಲ ಸುತ್ತಂಗಾಗ್ತದೋ ನನ್ನ ಕೈಯಾಗ ಕೊಂಡ ಹೆಣ್ತಿನ ಓದೋ ಯಾವನ ಕೈಯಾಗ ಕ್ವಾಟನ್ಯಾರು ಏ ನೀ ಹೆಂಗ ಮೆಟ್ಟಿಗೆ ಹಸ್ತಿ ಎಂದಿನ ರಾತ್ರಿ ಆಗ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿವ ಮಾಡಿವಗದಾಗ ಕೊಟ್ಟಿವನಳ ಊರ ಏ ದುಶಾಸನ ಎದ್ದ ದ್ರೌಪದ ದೇವಿದ ಕೇಳ್ರಿ ಏನಾಗಿದ್ರಿ ಏ ದ್ರೌಪದ ಸೀರೆ ಸೆಳಿತದ ಕೋಡಿದ ಮಂದ್ಯದ ಮಂದ್ಯ ಗಂಡ್ರ ಇದ್ರೆ ಕರೆ ಮಾಡೋದ ಕೋಲ ಸಹದೇವ ಭೀಮ ಧರ್ಮ ಐದ ಮಂದಿ ಗಂಡ್ರ ಇದ್ರು ಆಗಿನ ಗಳಗ್ಯಾಗ ನಾವ್ರೆ ದುಶಾಸನ ಶಿರಿ ಶೆಳಿತ ಆಗಿನ ಕಳಗ್ಯಾಗ ಐದು ಮಂದಿ ತೆಳಗ ಚಂಡ ಹಾಕಿ ಕೂತಾರೆ ಮೂರ ಏ ಮೂರ ಲೋಕದ ಗಾಂಡ ಅರ್ಜುನ ಅದೇ ಸಭದೊಳಗೆ ಎದ್ದು ಆಗ ಇವೇನ್ ಮಾಡ್ಯಾರು ಏ ಶಂಡ ರಂಗ ಕೊತ್ತಿರ ತಮ್ಮ ಆಗಿನ ಕ್ಷಣ ನೀವ ನನಗ ಹೆಂಗ ಮೆಟ್ಟಿಗೆ ಹತ್ತಿರ ಹೇಳೋ ಎನಗ ಮುಂಜಾನೆದ್ದ ಗಂಡನ ಕಾಲ ಬೀಳಬೇಕು ಏ ಬರೇ ಬಾಯ್ ತುಂಡಿ ಮಾತ ಬ್ಯಾಡೋ ಕೇಳೋ ಎದರಾಗ ತಮ್ಮ ನಾನು ತಗದ ಕುಡುತ್ತನ ಮಹಾಭಾರತದೊಳಗ ಕಮ್ಮಿ ಮಾಡೋ ಮ್ಯಾಗ ಏ ಬಿಡಿ ವಾಸ ಬಂದ ನಮ್ಮ ಗಂಟಲ ಒಳಗ್ರ ಏಳ್ ಸೂರಗಪ್ಪ ಆಗ್ತಾವಪ್ಪ ಕೇಳೋ ಎನ ನಾಲ್ಕ ದಿವಸ ರಾತ್ರಿ ಹಗಲ ಹಾಡೋದೈತಿ ಸೇಲ್ವಾರ್ಯಾಕ ಹೋಗಿ ಇವ್ರ ಒಳಗ ಬೇಡ ಅವ್ರ ಕಿಸೇದ ಒಳಗ ಬೇಡ ಕಾಕ ಎ ಪಕ್ಕಾ ತೇಟ ಹೆಂಗ ನಡದಾರ ಇಂಡಲಗ ಜೇಲದ ಒಳಗ ಅಲ್ಲಿ ಚಾ ಅಂಗಡಿಯಾಗ ಬ್ಯಾಸರಾಗ್ಯಾರ ಗಂಡ ಹಾಡ ಅವ್ರು ಈಗ ಒಂದ ಎಲ್ಲಿಯದೊಂದ ಪದ ಕಲತ ಬಾಂಧೋ ಏ ಚಾಕ ಮೂಲ ಹಾಗಪ್ಪ ಕಣೀತ್ಯವ್ರಿ ಇವ್ನ ಒಟ್ಟ ಬಿಡಬೇಡ್ರಿ ರೊಕ್ಕ ಇಸೋರಿ ನಾಳೆ ಕಂಡನ ಕಾಲ ಬಿಳಬೇಕಂತ ನನಗ ನೀನು ಹೇಳತ್ತೇ ಏ ಧರ್ಮ ರಾಜ ಮಾಡುತ್ತಿದ್ದ ಕೇಳೋ ಯಾಂಗ್ಯಾಂಗ್ರ ತನ್ನ ಮನೆ ಬಿಟ್ಟ ಹೊರಗ ಬರುವಾಗ ಕಾಲ ಬಿದ್ದ ಬರ್ತಿದ್ದಪ್ಪ ಮನೆಯ ಹೊರಗ ದ್ರೌಪದಿಯ ಕಾಲ ಬೆಳ್ದ ಹೊರ ಮಾತ್ರ ಬರ್ತಿದ್ದೇ ಏ ಬೇಕ ಅಂದ್ರ ಓದಿ ನೋಡು ಪುರಾಣದೊಳಗ ಪಕ್ಕ ಎಲ್ಲ ಸಿಗ್ತಾರ ತಮ್ಮ ಮಹಾಭಾರತದೊಳಗ ಇದು ಅಲ್ಲದ ಗಂಡನ ಮಾಡ್ಕೊಂಡ್ರ ಅಷ್ಟ ಮುಕ್ತಿ ಆಗ್ತೈತೆ ಗಂಡನ ಮಾಡಿಕೊಳ್ಳಾರದ ಮುಕ್ತಿ ಕಂಡರ ಜಗದಾಗ ತಮ್ಮ ರಾಮಾಯಣ ಓದಿ ನೋಡು ತಿಳಿತ ಅಲ್ಲಿ ಶಬರಿಗೆ ಮಾತ್ರ ಲಗ್ನ ಆಗಿಲ್ಲ ಕೇಳೋ ಆವಾಗ ತಮ್ಮ ಕೇಳೋ ಆವಾಗ ಲಗ್ನ ಹಾಗೆ ಎಲ್ಲ ತಾಳಿ ಯಾಮ ಕಟ್ಟೆ ಏ ಗಂಡ ಇಲ್ಲದ ಮುಕ್ತಿ ಗಂಡಳ ಶಬರಿ ಜಗದ ಬಯಕ ಅಂದ್ರ ಪುರಾಣ ಲೇಖೆ ತಮ್ಮ ಕೋಡಿದ ಸಮದಾಗಲದ ಕುರಾಣದೊಳಗ ಹೆಣ್ಣಿನ ಕೋನ ಎಲ್ಲ ಆಟ வீரதாசிர வந்த மாத ரோஹிய மாக்கே கதம்பே நீச்சே ஜன்ன தரத ரோயே தாயி பாதக்கல அந்த இட ನಿಚೆ ಮಾತ್ರ ಜನ ತಂತ ಹೇಳ್ಯಾರೇ ಏ ತೇರಾ ಬಾಪ ದೊಡ್ಡ ಇದ್ರ ಭೂಮಿ ಚೆಲಿಮ್ಯಾಲ ಅಮ್ಮ ಅವಾಗ ಯಾಕ ಇಲ್ಲಪ್ಪ ಪಾದ ಕೆಳಗ ಇದರಾಗ ಇದು ಹೊಲದ ಗಂಡ ದೇವರ ದೊಡ್ಡ ಅಂತ ಹೇಳ್ರಿ ये याव जागने का द्वारो आ गया वो गंड देव रहेगा तमा गंड देव कृष्ण परमात्मा आवागा सत्य बाह में पूजा है केला पाता ना मनी आगा केलो ताना ಿ ಪೂಜಾ ಹಾಕಿದಲ್ಲಿ ಗಣಸರ ಒಟ್ಟ ಹೋಗ್ತೇ ಏ ಕೃಷ್ಣನೆ ವಿಚಾರ ಮಾಡಿದ ತನ್ನ ಮನದಾಗ ಒಟ್ಟ ಗಣಸರ ಮಾತ್ರ ಹೋಗುವುದಿಲ್ಲ ಪೂಜಾದ ಗಣಸರ ಮಾತ್ರ ಹೋಗುವುದಿಲ್ಲ ನಾನು ಹೆಂಗ ಹೋಗ್ಲಿ ಏ ಸೀರೆ ಉಡಬೇಕಂತ ವಿಚಾರ ತಗದು ಆವಾಗ ತಮ್ಮ ಸೀರೆ ಉಟ್ಟ ಕೊರವಂಜಿ ಅವತಾರ ತಾಳ್ಯ ಆವಾಗ ಗಂಡ ದೇವರ ದೊಡ್ಡ ವಿದ್ರ ಸೀರೆ ಉಡಬಾರ್ದು ಜಗದಾಗ ಕೂಸಿನ ಒಂದ ತಾಂಡವ ಮತ್ತೇನು ಏ ಕೂಸಿನ ಒಂದ ತಂದೆ ದಪ್ಪ ತಾಂಡವ ಈ ಕೃಷ್ಣಗ ಯಾವ ಗಾಂಡ ಎದ್ದು ದೇವ ಲೋಕದಾಗೆ ಯದೋ ಅಲದ ಹೊಡಿಬೇಕಾದ್ರ ಹೊಡಿಬೇಕಾದ್ರೇಮ ಸಹಿತ ಏ ವಿಷ್ಣು ಸಹಿತ ಸೀರಿ ಉಟ್ಟ ನಿತ್ತು ಆವಾಗ ನನ್ನ ಸಿರಿ ಉಟ್ಟ ಮೋಹಿನಿ ಅವತಾರ ತಾಳ ಕ್ಷಣವಾಗ ತಮ್ಮ ಸಿರಿ ಉಟ್ಟ ಲಡಾಯಿ ಮಾಡಿದ ಭಸ್ಮಾಸೂರಾಗ ಕೀಚಕ ನಾವು ಭೀಮಸೈ ಭೀಮ ಸಹಿತ ಮಾಡೋನು ಏ ಭೀಮಿತ ಸೀರೆ ಉಟ್ಟ ನನ್ನ ಸೀರೆ ಉಟ್ಟ ಹಾದು ತಮ್ಮ ಗರಡಿ ಮೂರ ಲೋಕದ ಹಂತ ಸೀರೆ ಒಟ್ಟನ ಕೇಳು ಆವಾಗ ಪಾಂಡವ್ರ ಪಗಡಿ ಆಡು ಅವರಿಗೆ ಹನ್ನೆರಡು ವರ್ಷ ವಾಸ ಎತ್ತೋ ಪಾಂಡವ್ರಿಗೆ ಆವಾಗ ಸಿ ಒಂದ ರೂಪ ಅದಲೆ ಮಾಡಿ ನಿತ್ಯರ ವಿರಾಟ್ ರಾಜನ ಮನಿಯಾಗ ಅಲ್ಲಿ ಅರಸು ಸಹಿತ ಸೀರೆ ಉತ್ತೋ ಅವನ ಮನೆಯಾಗ ಇಂಥ ದೊಡ್ಡ ದೇವರೆಯಲ್ಲ ನಮ್ಮ ಪಡಿಕೆ ಹುಟ್ಟಿಯದ ಏ ಹೊಟ್ಟೆಯಾಗಿರುತ್ತವು ಒಬ್ಬ ಸೀರೆ ಒಟ್ಟ ಜಗದಾಗ ಇವ್ರ ಅಪ್ಪ ಹಣ ಮಾಪ ಕೇಳೋ ತಾಯಿ ಹೊಟ್ಟ ಆಂಜನಾದೇವಿ ಹೊಟ್ಟೆಯಾಗ ಕೂತಾವು ಅದರ ತೆತ್ತು దిగంబర ఏ చోటి అరివే నొంగ తాయి అదాడ కట్కన భూమి హలో సురేష్ గండ దేవ్ర దొడ్డు గండ దేవ్ర దొడ్డు ದೊಡ್ಡ ಇದ್ದಂದ್ರೆ ಸೀರಿಯಾ ಉಡ್ಲಾಕ ಇವತ್ತು ಏನು ನೀ ಕೃಷ್ಣ ಪರಮಾತ್ಮ ಆಗ್ಲಿ ವಿಷ್ಣು ಆಗ್ಲಿ ಭೀಮ ಆಗ್ಲಿ ಅರ್ಜುನ್ ಆಗಲಿ ಸೀರೆ ಉಡ್ತಾರ ಸಿದ್ಧಾಂತ ಕೊಟ್ಟ ನಿನಗ ಬೇಕಂದ್ರ ಪುರಾಣ ಲೇಖಿ ಬಾಯ್ತುಂಡಿ ಅಲ್ಲ ಅಲ್ಲ ನಿನ್ನ ಮೂರ್ ಲೋಕದ ಗಾಂಡ ಅರ್ಜುನ ವಿರಾಟ್ ರಾಜನ ಮನೆಯೊಳಗ ರೂಪ ಬದಲಿ ಮಾಡಿ ಕೂತಿದ್ದ ಒಂದ್ ವರ್ಷ ಒಂದು ವರ್ಷ ಏನ್ ಮಾಡ್ಯ ಯಾವ ಮೂರ್ ಲೋಕದ ಗಾಂಡ ಸೀರೆ ಉಟ್ಟುಕೊಂಡ ಭ್ರಮೀಳೆ ಹೇಳಿ ನಾಮ ಪಡೆದ ಭರತನಾಟ್ಯ ಅಲ್ಲೋ ಅಂತವ್ರೆಲ್ಲ ಸೀರೆ ಉಟ್ಟಾರ ಅಂದ್ರೆ ಇನ್ನು ಮುಂದಿನ ಸಂದಿಗೆ ನೀನು ಪಡಿಕೆ ಒಂದು ನಿಂದು ಸುತ್ತಗೊಳ್ಳದೈತಿ ಅದೇನು ಕಮಿಟಿ ಅವರಿಗೆ ಬರ್ತೈತಿ ಬರ್ಲಿಕ್ಕೆ ಬಾತಿ ಕೇಳಿ ಒಂದ್ ಮೂರ್ ಸೀರೆ ನೀ ಟೆನ್ಶನ್ ತಗೋಬೇಡ ಒಟ್ಟ ಸುಮ್ ಕುಂಡ್ರಿ ನೀವು ಸುಮ್ಮ ಕುಂಡ್ರಗದ ನಿಮ್ಮದ ಅವ್ರನ್ನ ಮೂರು ಮಂದಿ ಮೇಟಿ ಹಚ್ಚ ತಗದ ನಾಂದ ಮೊನ್ನೂ ನನಗೆ ಮಾಡಬೇಡಾ ಮತ್ತೆ ಒಟ್ಟು ಅದಕ್ಕ್ರಿಪ ಏನಾಗ್ತದ್ರಿ ಇಂತವ್ರೆಲ್ಲ ಸೀರಿ ಹುಟ್ಟಾರ ಸುರೇಶ ಇಂತವ್ರ ಸುದ್ದಿ ನನ್ನ ಮುಂದೆ ಹೇಳತ್ತೀಯ ಹೇಳತಾನು ಏನ ಹೊಟ್ಟೆಗಿರ್ತಾನ ಒಬ್ಬ ಸೀರಿ ಹುಟ್ಟಾನ ಆಲ್ರೆಡಿ ನಾ ಭೂಮಿ ತೆರೆ ಬರುಕಿತ್ತ ಮೊದಲು ಅಂಜನಾ ದೇವಿ ಹೊಟ್ಟಿ ಒಳಗ ಕುತ್ಕೊಂಡು ಹಣಮಂತ ಒದರ್ತಿದ್ದ ಏನತ್ತ ಯವಾ ನಾ ಎಲ್ಲಾರ ಗತ್ಲೆ ಜಗದ ಒಳಗ ಮೈ ತೋರ್ಸಾವಲ್ಲ ದಿಗಂಬರಾಗಿ ಬರವಲ್ಲ ಅಲ್ಲ ಬರೇ ಒಂದ ಚೋಟ್ ಎರಿಬಿ ನುಂಗುವ ಅದನ್ನ ಕೈಪು ಮಾಡಿ ಸುತ್ತಗೊತ್ತ ನಂದ ಯಾರು ಹಣಮಾಪ ಹಣಮಾಪ ಮಯೂರಪ್ಪನ ಸತ್ತಿದಂದ್ರೆ ಇವನು ನುಂಗಬೇಕಲ್ಲ ಅರಿವಿ ಹಾ ಇವನು ನುಂಗುಬೇಕಲ್ಲ ಅರಿವಿ ಇವನು ನುಂಗತಲ್ಲಪ್ಪ ಯಾವಾಗ ಏ ಈಕಡೆ ಅರಿವಿ ನುಗಲ ಕಸದ ಆಕಡೆ ಯೋಮನ ಕಟ್ಟಿಗೆ ಸಜ್ಜೆ ಮಾಡಿದೆವಿ ಮೂರು ಮಂದಿ ಹಾ ಆಕಡೆ ಆಕಡೆ ಮತ್ತೆ ಲೌಕರ್ होई राखಬೇಕಲ್ಲ ಮತ್ತೆ ಅರಿವಿ ನುಂಗುತ ನನಗೆ ಆತತತೆ ಇವನು ಆತತೆನ ಹಂಗೇ ಆಗತದ ಕಮಾಯ ಇವರೆಲ್ಲ ಸಿರಿ ಉಟ್ಟರು ಇಲ್ಲಿ ಗಂಡ ದೇವರ ಹೀಳಿ ಕೇಳಿ ಕಮಿಯಾದೋ ಸೀರಿ ಉಟ್ಟಿಲ್ಲ ಬರ್ಬೇಕು ನೀನು ಮುಂದಿನ ಸಂದಿಗೆ ಬಂದು ಅವ್ರು ಯಾರು ಸೀರೆ ಉಟ್ಟಿಲ್ಲ ದೋತ್ರ ಉಟ್ಟ ಲಡಾಯಿ ಮಾಡ್ಯಾರ ನಾನು ನಿನಗೆ ಹಾಕ್ಯಾಲ ನಿನಗ ಅದೇ ಅವ್ರು ಸೀರೆ ಉಟ್ಟ ಲಡಾಯಿ ಮಾಡ್ಯಾರ ಅಂದಿ ಏನಾಗ್ತದ ಬಸ್ ಚಾರ್ಜ್ ಕೂಡ ಉಡ್ಲಕ್ಕಿಲ್ಲ ಕಬ್ಬೋಗಿ ಹೋಗ್ಲಾಕ ನಾಳೆ ನಡ್ಕೊತ ಹೋಗುದ ಸುಮ್ ಹಂಗ ಸುಮ್ನೆ ನಮ್ದು ಕಾರ್ ಗಡಿ ಅದ್ರೊಳಗೆ ಒಯ್ನೊಳಗೆ ಹೋಗಿಲ್ಲ ಕಡೆ ಅದಕ್ಕೆ ತಮ್ಮ ಏನಾಗ್ತದ ಹೇಳ ಎಲ್ಲ ನನ್ನಿಂದ ಆಗೈತಿ ಗಂಡ ಭಾಳ ದೊಡ್ಡವ ಏ ಗಂಡ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳ್ತಿ ಮಾಡ್ಕೊಂಡು ಹೇಳ್ತೀನಿ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಪಗಡಿ ಆಟದೊಳಗೆ ಇಟ್ಟು ಸೋತಿ ಗಾಂಡ್ ಹೆಂಗ ದೊಡ್ಡವತಿ ಹೆಂಗ ದೊಡ್ಡವ್ ಮಾಡ್ಕೊಂಡು ಹೇಳ್ತೀನಿ ಇಟ್ಟಿದ್ರೆ ಕರೇನೋ ಏನು ಸುಳ್ಳು ಧರ್ಮರಾಜ ನಾನು ಹ್ಯಾಂಡ್ತಿನ ತಂದ್ ಹೇಳಿ ದುರ್ಯೋಧನ ಅಂದ ಏನಂದ್ರು ಎಲ್ಲಾ ಸೋತರಿ ಮಕ್ಡ ಇನ್ನೇ ಒಂದ್ ಬೆಲೆ ಬಾಳ ವಸ್ತು ಐತಿ ಮನ್ಯಾಗ ಅದೊಂದು ತಂದ್ ಹಚ್ಚರಿ ಏನೈತಿ ಅವನ ಮಾತು ಕೇಳಿ ಅವಾಗ ಹೇಳ್ತಾರ ಏನ್ ಕೇಳ್ತಿ ಕೇಳೋ ದುರ್ಯೋಧನ ನಿನ್ನ ಕೈಯಾಗ ಸೋತದ ಖರೀತಿ ಅಂದ್ರಿ ಯಾವಾಗ ಏನ್ ಕೇಳ್ತಿ ಕೇಳಂದಾಗೆ ನೀನು ಹೇಣತದಲ್ಲ ದ್ರೌಪದ ತಂದ್ ಹಚ್ಚರಿ ಪಗಡಿ ಆಟದಾಗಂದ್ ಅವಾಗ ಯಾವ್ರೇ ಗಾಂಡ ಮಾಡ್ಕೊಂಡು ಹೇಣತಿನಿ ಹೆಂತದ ಕಷ್ಟ ಬಂದ್ರು ಯಾರ ಯಾರಕ್ಕಾಗ್ರ ಓದ್ ಕೊಡ್ತಾನ ಹಂಗ ಪಕ್ಕ ಗಾಂಡ್ರೆ ಅವ್ರೂ ನೋಡತ್ತ ನಮ್ಮ ಮೂರು